ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ತೆನಾಲಿರಾಮ ಮತ್ತು ಕೃಷ್ಣದೇವರಾಯರ ಬಗೆಗಿನ ಕಥೆ. ಒಂದು ದಿನ ರಾಜ ಕೃಷ್ಣದೇವರಾಯ ತೆನಾಲಿರಾಮನನ್ನು ಅರಮನೆಗೆ ಕರೆಯಿಸಿದನು. ರಾಜನು ಏನನ್ನೋ ಚಿಂತಿಸುತ್ತಿದ್ದಂತೆ ಕಾಣಿಸುತ್ತಿದ್ದನು. ಇದನ್ನು ಕಂಡ ದರ್ಬಾರಿನ ಮಂತ್ರಿಗಳು ಪರಸ್ಪರ ಚರ್ಚಿಸತೊಡಗಿದರು. ರಾಜನಿಗೆ ಏನೋ ಸಮಸ್ಯೆ ಕಾಡುತ್ತಿರಬೇಕೆಂದು ಅವರು ಊಹಿಸಿದರು. ಆದರೆ ಸಮಸ್ಯೆ ಏನೆಂಬುದು ಅವರಿಗೆ ತಿಳಿಯಲಿಲ್ಲ. ರಾಮ ಬಂದೊಡನೆ ರಾಯನು ಅವನನ್ನುದ್ದೇಶಿಸಿ, ತೆನಾಲಿ, ನಾನು ನಿನ್ನೆ ರಾತ್ರಿ ಒಂದು ವಿಚಿತ್ರ ಕನಸು ಕಂಡೆ. ಅದರಲ್ಲಿ ನನ್ನ ಸಿಂಹಾಸನದ ಮೇಲೆ ಬೇರೆ ಯಾರೋ ಒಬ್ಬ ಕುಳಿತಿದ್ದ. ಅವನು ನನ್ನ ಮುಕುಟವನ್ನು ಧರಿಸಿದ್ದ, ನನ್ನ ವಸ್ತ್ರಗಳನ್ನು ತೊಟ್ಟಿದ್ದ. ಇದು ಏನನ್ನು ಸೂಚಿಸುತ್ತದೆ ಎಂದು ನೀನು ಭಾವಿಸುತ್ತೀಯಾ ಎಂದು ಕೇಳಿದನು. ದರ್ಬಾರದ ಮಂತ್ರಿಗಳು ತಕ್ಷಣ ಪಿಸು ಪಿಸೆಂದು ಮಾತನಾಡಲಾರಂಭಿಸಿದರು. ಕೆಲವರು ಇದು ಅಶುಭ ಸಂಕೇತ ಎಂದು ಹೇಳಿದರು. ಇನ್ನು ಕೆಲವರು ದ್ರೋಹದ ಸೂಚನೆ ಎಂದು ಅಭಿಪ್ರಾಯಪಟ್ಟರು. ಇದನ್ನು ಕೇಳಿ ರಾಯನು ಮತ್ತಷ್ಟು ಚಿಂತಿತನಾದ. ಆದರೆ ತೆನಾಲಿರಾಮ ಸುಮ್ಮನೆ ಮುಗುಳ್ನಗುತ್ತಾ, ಮಹಾಪ್ರಭು, ನಾನು ನಿಮ್ಮ ಕನಸಿನ ಅರ್ಥವೇನೆಂಬುದನ್ನು ಹೇಳಬಲ್ಲೆ. ಆದರೆ ಅದಕ್ಕಿಂತ ಮೊದಲು ನೀವು ನನ್ನ ಪ್ರಶ್ನೆಯೊಂದಕ್ಕೆ ಉತ್ತರಿಸಬೇಕು ಎಂದನು. ರಾಮ ತನ್ನ ಮಾತನ್ನು ಮುಂದುವರೆಸುತ್ತಾ, ನೀವು ನೋಡಿದ ಆ ವ್ಯಕ್ತಿ ನನ್ನಂತೆನಾದರೂ ಕಂಡನಾ ಎಂದು ಕೇಳಿದನು. ಕೃಷ್ಣದೇವರಾಯ ಸ್ವಲ್ಪ ಯೋಚಿಸಿದ ಬಳಿಕ, ಇಲ್ಲ ರಾಮ, ಅದು ನೀನಲ್ಲ ಎಂದನು. ತೆನಾಲಿ ನಿಟ್ಟುಸಿರು ಬಿಟ್ಟನು. ಅದನ್ನರಿತು ಖುಷಿಯಾಯಿತು. ಮಹಾರಾಜರೇ, ಕನಿಷ್ಠ ಪಕ್ಷ ಈಗ ನೀವು ನನ್ನನ್ನು ಅನುಮಾನಿಸುವುದರ ಬಗ್ಗೆ ನಾನು ಚಿಂತಿಸಬೇಕಾಗಿಲ್ಲ ಎಂದನು. ಆಸ್ಥಾನವು ನಗೆಗಡಲಲ್ಲಿ ಮುಳುಗಿತು ಮತ್ತು ರಾಜನ ಚಿಂತೆ ಕೂಡ ಸ್ವಲ್ಪ ಕಡಿಮೆಯಾಯಿತು. ತೆನಾಲಿ ತನ್ನ ಮಾತನ್ನು ಮುಂದುವರಿಸಿ, ನಿಮ್ಮ ಕನಸು ನಿಮ್ಮ ಸ್ವಂತ ಆಲೋಚನೆಗಳ ಪ್ರತಿಬಿಂಬವಲ್ಲದೆ ಬೇರೇನೂ ಅಲ್ಲ, ಮಹಾರಾಜರೇ. ಆಳವಾಗಿ ನೀವು ನಿಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತೀರಿ ಅಥವಾ ಬದಲಾಗುತ್ತೀರಿ ಎಂಬ ಭಯವನ್ನು ಇದು ತೋರಿಸುತ್ತದೆ. ಒಬ್ಬ ಮಹಾನ್ ದೊರೆಗೆ ಇಂತಹ ಚಿಂತೆಗಳು ಸಹಜ ಎಂದು ಹೇಳಿದನು. ರಾಜನು ರಾಮನ ಮಾತಿಗೆ ತಲೆಯಾಡಿಸಿ ನಿಟ್ಟುಸಿರು ಪಡೆಯಲಾರಂಭಿಸಿದನು. ಆದರೆ ಆಸ್ಥಾನಿಕರಲ್ಲಿ ಒಬ್ಬರಾದ ಸದಾ ಹೊಟ್ಟೆಕಿಚ್ಚಿನ ರಾಜಗುರು ರಾಜನ ಮನದಲ್ಲಿ ಅನುಮಾನವನ್ನು ಸೃಷ್ಟಿಸುವ ಅವಕಾಶವನ್ನು ನೋಡಿ ಮುಂದೆ ಬಂದು, ಆದರೆ ಮಹಾರಾಜರೇ, ಈ ಕನಸು ಒಂದು ಎಚ್ಚರಿಕೆಯಾಗಿದ್ದರೆ ಹೇಗೆ? ಬಹುಶಃ ಇದೇ ಆಸ್ಥಾನದಲ್ಲಿರುವ ಯಾರಾದರೂ ನಿಮ್ಮ ಸಿಂಹಾಸನವನ್ನು ರಹಸ್ಯವಾಗಿ ಬಯಸುತ್ತಿರಬಹುದು. ಕನಸುಗಳು ಅನೇಕ ವೇಳೆ ಗುಪ್ತ ಸತ್ಯಗಳನ್ನು ಬಹಿರಂಗಪಡಿಸುತ್ತವೆ ಎಂದನು. ಇದನ್ನು ಕೇಳಿದ ರಾಜ ಮತ್ತೆ ಚಿಂತಿತನಾದನು. ರಾಜಗುರುಗಳ ಕಿಡಿಗೇಡಿತನವನ್ನು ಅರಿತ ತೆನಾಲಿ ಪರಿಸ್ಥಿತಿಯನ್ನು ಒಂದು ಪಾಠವನ್ನಾಗಿಸಲು ನಿರ್ಧರಿಸಿದನು. ಮಹಾಪ್ರಭು, ನಿಜವಾಗಿಯೂ ಕನಸುಗಳು ಭವಿಷ್ಯವನ್ನು ಹೇಳಬಹುದಾದರೆ ಕಳೆದ ರಾತ್ರಿಯ ಭವ್ಯ ಔತಣಕೂಟವು ಯುದ್ಧಭೂಮಿಯಾಗಿ ಬದಲಾಗಬೇಕಾಗಿತ್ತು. ಏಕೆಂದರೆ ನಾನು ನನ್ನ ಕನಸಿನಲ್ಲಿ ನಿನ್ನೆಯ ಔತಣಕೂಟದಲ್ಲಿ ಅಗ್ನಿ ಉಗುಳುವ ರಾಕ್ಷಸರ ಸೈನ್ಯದ ವಿರುದ್ಧ ಹೋರಾಡುತ್ತಿದ್ದೆ ಎಂದು ತೆನಾಲಿಯು ಮುಗುಳ್ನಗುತ್ತಾ ಹೇಳಿದನು. ತೆನಾಲಿಯ ಮಾತುಗಳ ಅಸಂಬದ್ಧತೆಗೆ ರಾಜ ಮುಗುಳ್ನಗಲಾರಂಭಿಸಿದನು. ಅದರಂತೆಯೇ ಅನೇಕ ಆಸ್ಥಾನಿಕರು ಜೋರಾಗಿ ಕೇಕೆ ಹಾಕಿ ನಕ್ಕರು. ಆದರೆ ರಾಜಗುರು ಗಂಭೀರನಾಗಿಯೇ ಉಳಿದು, ತೆನಾಲಿ, ನೀನು ತುಂಬಾ ತಮಾಷೆ ಮಾಡುತ್ತಿದ್ದೀಯಾ. ಆದರೆ ಕನಸುಗಳು ಕೆಲವೊಮ್ಮೆ ನಿಜವಾಗಿದ್ದೂ ಉಂಟು ಎಂದು ಹೇಳಿದನು.
ನಿಜ, ಕೆಲವೊಮ್ಮೆ ಕನಸುಗಳು ನನಸಾಗಿದ್ದೂ ಉಂಟು, ತೆನಾಲಿ ಒಪ್ಪಿಕೊಂಡನು. ಆದರೆ ಮಹಾರಾಜರೇ, ನೀವು ನಿಮ್ಮ ಸಿಂಹಾಸನದ ಮೇಲೆ ಒಬ್ಬ ಅಪರಿಚಿತನ ಕನಸು ಕಂಡರೆ ಅವರು ಅದನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ ಎಂದರ್ಥವೇ? ಇಲ್ಲ, ಇದರ ಸರಳ ಅರ್ಥವೇನೆಂದರೆ ಜಾಗರೂಕರಾಗಿರಲು, ಬುದ್ಧಿವಂತಿಕೆಯಿಂದ ಆಳಲು ಮತ್ತು ನಿಮಗೆ ನಿಜವಾಗಿಯೂ ನಿಷ್ಠರಾಗಿರುವವರನ್ನು ನಂಬಲು ನಿಮ್ಮ ಮನಸ್ಸು ನಿಮಗೆ ನೆನಪಿಸುತ್ತಿದೆ ಎಂದು ಅಂದ ಹಾಗಲ್ಲವೇ ಎಂದು ಹೇಳಿದನು. ತೆನಾಲಿಯ ಮಾತುಗಳನ್ನು ಪರಿಗಣಿಸಿ ರಾಜ ಯೋಚಿಸಲಾರಂಭಿಸಿದನು. ಹಾಗಾದರೆ ನನ್ನ ಕನಸು ಒಂದು ಭವಿಷ್ಯವಾಣಿಯಲ್ಲ, ಬದಲಿಗೆ ನನ್ನ ಸ್ವಂತ ಆಲೋಚನೆಗಳು ಮತ್ತು ಕಾಳಜಿಗಳ ಪ್ರತಿಬಿಂಬವಾಗಿದೆ ಎಂದು ನೀವು ಹೇಳಬಯಸುತ್ತಿರುವಿಯಲ್ಲವೇ ಎಂದು ರಾಜ ಕೇಳಿದನು. ಹೌದು ಮಹಾಪ್ರಭು, ಕನಸುಗಳು ನಮ್ಮ ಭಯವನ್ನು ನಮಗೆ ತೋರಿಸುತ್ತವೆ, ಆದರೆ ಅವು ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ. ಎಲ್ಲಿಯವರೆಗೆ ನೀವು ಬುದ್ಧಿವಂತಿಕೆಯಿಂದ ಮತ್ತು ನ್ಯಾಯಯುತವಾಗಿ ಆಳುತ್ತೀರೋ ಅಲ್ಲಿಯವರೆಗೆ ಯಾರೂ ನಿಮ್ಮ ಸಿಂಹಾಸನವನ್ನು ನಿಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂದು ತೆನಾಲಿ ಹೇಳಿದನು. ರಾಜ ನಕ್ಕನು. ಈಗ ಅವನಿಗೆ ಸಂಪೂರ್ಣ ಸಮಾಧಾನವಾಯಿತು. ಅದ್ಭುತವಾಗಿ ಹೇಳಿದೆ ತೆನಾಲಿ. ಮತ್ತೊಮ್ಮೆ ನೀನು ನನ್ನ ಚಿಂತೆಗಳನ್ನು ಬುದ್ಧಿವಂತಿಕೆಯಿಂದ ದೂರ ಮಾಡಿರುವೆ. ನಿನ್ನ ಮಾತುಗಳು ಈ ಆಸ್ಥಾನದಲ್ಲಿ ಯಾವಾಗಲೂ ನೆನಪಿರಲಿ ಎಂದು ನಾನು ಆಶಿಸುತ್ತೇನೆ. ಭಯವು ರಾಜನನ್ನು ಆಳಬಾರದು, ಬುದ್ಧಿವಂತಿಕೆ ಆಳಬೇಕು ಎಂದನು. ಆಸ್ಥಾನಿಕರು, ರಾಜಗುರುಗಳು ಸಹ ಇಷ್ಟವಿಲ್ಲದ ಒಪ್ಪಿಗೆಯೊಂದಿಗೆ ತಲೆಯಾಡಿಸಿದರು. ಆಸ್ಥಾನದಲ್ಲಿನ ಉದ್ವಿಗ್ನತೆ ಕಣ್ಮರೆಯಾಯಿತು. ಅದರ ಬದಲಿಗೆ ತೆನಾಲಿ ರಾಮನ ಬುದ್ಧಿವಂತಿಕೆ ಮತ್ತು ಬುದ್ಧಿವಂತಿಕೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಯಿತು. ಆಸ್ಥಾನಿಕರು ಚಪ್ಪಾಳೆ ತಟ್ಟುತ್ತಿದ್ದಂತೆ ತಾನು ಮತ್ತೊಮ್ಮೆ ಒಂದು ಅನುಮಾನದ ಕ್ಷಣವನ್ನು ಬುದ್ಧಿವಂತಿಕೆ ಮತ್ತು ನಂಬಿಕೆಯ ಪಾಠವನ್ನಾಗಿ ಪರಿವರ್ತಿಸಿದ್ದೇನೆ ಎಂದು ತೆನಾಲಿಗೆ ತಿಳಿದಿತ್ತು. ಭಯದಿಂದ ನಿರ್ಧಾರ ಮಾಡಬೇಡಿ, ಬುದ್ಧಿಯಿಂದ ಆಲೋಚಿಸಿ. ಕನಸುಗಳು ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ, ಅವು ನಮ್ಮ ಭಯಗಳ ಪ್ರತಿಬಿಂಬ ಮಾತ್ರ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.